ಎಲ್ರಿಗೂ ನಮಸ್ಕಾರ. ನಾನು ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಿದೆ. ಸಿಕ್ಕಾಪಟ್ಟೆ ಕೆಲಸದ ಒತ್ತಡದಲ್ಲಿ ನನಗೆ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೇನು ಹಾಸನ ಕಡೆಗೆ ಹೊರಡಬೇಕು. ಹಾಗೆ ಮಂಜಣ್ಣ ಅವ್ರ ಮನೆ ಹತ್ರ ಬಂದ್ವಿ.
ಬೀಳ್ತೀಯ ಕಣೋ, ಈ ಕಡೆ ಬಾ.
ಅಲ್ಲಿ ಇಳ್ಕೊ, ಅಲ್ಲಿಗೆ ಹೋತಾನಂತೆ. ಐದಾರು ಸಲ ಹತ್ತಿಳಿತದ ದಿನಕ್ಕವ.
ಹೌದಾ?
ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಕ್ಕೆ ಕಾಫಿ ಟೀ ಏನಾದರೂ ಮಾಡ್ಕೊಂಬರ್ತೀನಿ ಅಂದ್ರೆ ಹೊರಗಡೆ ಜಗ್ಲಿ ಮೇಲೆ ಕುತ್ಕೊಳ್ಳೋಕ್ಕೆ ಒಂಥರ ಮಜಾ ಚೆನ್ನಾಗಿರುತ್ತೆ. ಮುಂದ್ಗಡೆ ತೋಟ ಎಲ್ಲ ಕಾಣಿಸುತ್ತೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಟೈಮ್ ಹೋಗಿದ್ದು ಗೊತ್ತೇ ಆಗಲಿಲ್ಲ. ಮತ್ತೆ ಬೇಗ ಬೇಗ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ, ಮಣಿಯಣ್ಣ ಮನೆಗೆ ಹೋಗ್ಬರೋಣ ಅಂತ ಹೊರಟ್ವಿ. ನಮ್ಮ ಮನೆಯವ್ರು ಆರಾಮಾಗಿ ಇಲ್ಲಿ ಮಲ್ಕೊಂಡು ನಿದ್ದೆ ಹೊಡಿತಾ ಇದ್ದಾರೆ. ಇದೇನು ನೋಡ್ತಾ ಇದ್ದೀರಾ ಕೊಳ, ನಾನು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ಈ ಕೊಳ ಹಿಂಗೆ ಇದೆ. ಇಲ್ಲಿ ಸಿಗೋ ನೀರನ್ನೇ ಮೋಟ್ರ್ ಇಟ್ಕೊಂಡು ಅಲ್ಲಿ ಮನೆಗೆ ಉಪಯೋಗಿಸೋದು. ಇವನ್ ಅಡುಗೆ ಮಾಡೋಕ್ಕೆ, ಕುಡಿಯೋದಕ್ಕೆ ಎಲ್ಲದಕ್ಕೂ ಇಲ್ಲಿಂದನೇ ನೀರು ತಗೊಂಡು ಉಪಯೋಗಿಸ್ತಾರೆ. ಹೆಲ್ತ್ ಪ್ರಾಬ್ಲಮ್ ಅಂತೂ ಇಲ್ಲಿ ಬರೋದೇ ಇಲ್ಲ. ನಾವು ಹಾಸನಿಂದ ಸ್ವಲ್ಪ ನೀರು ತಂದಿರ್ತೀವಿ, ಬಟ್ ಖಾಲಿ ಆದಮೇಲೆ ನಾವು ಕುಡಿಲೇಬೇಕು. ನಾವು ಕುಡ್ದಿದ್ದೀವಿ ಕೂಡ. ಇನ್ನು ಮಣಿಯಣ್ಣ ಮನೆ ಕಡೆಗೆ ಹೊರಟ್ವಿ. ಮಣಿಯಣ್ಣ ಅವ್ರನ್ನ ಮಾತಾಡಿಸ್ಕೊಂಡು ಫಿಶ್ಶು ಸಾಂಬಾರು ಏನೋ ಮಾಡ್ತಾಯಿದ್ದಾರೆ. ಮತ್ತಿನ್ನು ಏನೋ ಫ್ರೈ ಏನೋ ಮಾಡೋಕ್ಕೆ ರೆಡಿ ಮಾಡಿ ಬಂದಿದ್ದಾಳೆ ಅನಿತಾ. ಊಟ ಮಾಡಿಕೊಂಡು ಹಾಸನ ಕಡೆಗೆ ಹೊರಡೋದು.
ಯಶು ಎಲ್ಲ ಜಾನಿ?
ಪ್ರೋಗ್ರಾಮ್ ಇದೆ, ಮ್ಯೂಸಿಕ್ ಅವು ಇವೆಲ್ಲ ಪ್ರೋಗ್ರಾಮ್ ಇದೆ. ಮಿಮಿಕ್ರಿ ಆರ್ಟಿಸ್ಟ್ ಇವರೆಲ್ಲ ಬಂದಿದ್ರು.
ಇಲ್ಲಿ ಫೋನ್ ಮಾಡೋಕ್ಕೂ ನೆಟ್ವರ್ಕು ಸಿಗಲ್ಲ. ಇಲ್ಲಿ ವೈಫೈ ಕನೆಕ್ಷನ್ ಹಾಕಿಸ್ಕೊಂಡಿರೋದ್ರಿಂದ ಈ ಮನೆಗೆ ಬಂದ ತಕ್ಷಣ ಎಷ್ಟು ಫೋನಲ್ಲಿ ಬ್ಯುಸಿಯಾಗಿದ್ದಾರೆ ನೋಡಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಫೋನಲ್ಲಿ ಫುಲ್ ಮುಳುಗೋಗ್ಬಿಟ್ಟಿದ್ದಾರೆ. ನೆಟ್ವರ್ಕೇ ಸಿಗಲ್ಲ ಮಾತಾಡೋದಕ್ಕೆ. ಇನ್ನು ಇಲ್ಲಿ ವೈಫೈ ಕನೆಕ್ಷನು, ನೆಟ್ ಸಿಗುತ್ತೆ, <laughs> ಬಿಡೋಕ್ಕಾಗತ್ತಾ? ಇನ್ನು ನಮ್ಮ ಶಿವಾನ್ಯ ಡ್ಯಾನ್ಸ್ ಮಾಡಿದ್ಲು. ಅವಳು ಯಾವುದೇ ಪ್ರಾಕ್ಟೀಸ್ ಇಲ್ಲದೇ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡಿದ್ಲು. ಅದನ್ನು ನಾವು ಟಿವಿನಲ್ಲಿ ಎಲ್ಲರೂ ಕುತ್ಕೊಂಡು ನೋಡಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ಲು. ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಫೆಸಿಲಿಟಿ ಇಲ್ಲ, ಹಾಕೋದಕ್ಕೆ ತೀರ್ಥಹಳ್ಳಿಗೆ ಹೋಗಬೇಕು. ನಾವೆಲ್ಲ ಸೇರಿಸಿ ಅಂತ ಹೇಳಿದ್ವಿ, ನೋಡಬೇಕು ಎಲ್ಲಿ ಎಲ್ಲಿ ಹತ್ರದಲ್ಲಾದರೆ ಸೇರಿಸ್ಬೋದು ಅಂತ. ಈ ಥರ ಅಂದರೆ ಹಳ್ಳಿ ಕಡೆ ತುಂಬ ಪ್ರತಿಭೆಗಳಿರ್ತಾರೆ, ಅವಕಾಶ ಇರಲ್ಲ.
ಅಲ್ಲೇ ಕುತ್ಕೊಂತಲ್ಲ ಅದು.
ಗಾಡಿ ಬರ್ತಿದೆ.
ತಲೆ ಮೇಲೆ ಹಬ್ಬಿದೆ ಕಡೆ.
ಬಿದ್ದವನ್ ಮಾತ್ರ ತಿನ್ನಿ, ಮಂಗ ತಿಂದವನ್ನೆಲ್ಲ ತಿನ್ನಕ್ ಹೋಗ್ಬೇಡಿ.
ಬರ ನದಿ ಬರ ಅವು ಎರಡು ಮೇಲೆ.
ಚೆನ್ನಾಗಿದ್ದ ಹಣ್ಣು ಮಾತ್ರ ತಿನ್ನಿ. ಹಾ, ಈಗ ಬಿದ್ದವು ಚೆನ್ನಾಗಿದ್ದವು.
ತಕ್ಷಣ ತುಪ್ಪದಲ್ಲ ಚೀಪು.
ಹೇಗಿದೆ ಬಂದೆ ನೆರ್ಲಿಲ್ಲ? ಚೆನ್ನಾಗೈತೆ.
ಬಾರ ಜಾನು, ಅಲ್ಲೋಗಿ ತಗೊಬ ಹಣ್ಣು.
ಇನ್ನು ಅವಳು ಕೇಳ ಕೂ.
ಹಿಂಗೆ ಕತ್ತಿ ತಿನ್ನಕ್ ಚೆನ್ನಾಗಿದ್ದಾಳೆ ಒಬ್ಬೊಬ್ರು ಒಂದೊಂದ್ಸರಿ.
ನಂಗೊಂದು.
ಏ ಹಣ್ಣೆ ಅದು ಮುಟ್ಟಿ ಮುಟ್ಟಿ ಏನಿದೆಲ್ಲ. ನಾವು ಮೂರು ಜನ ಶೇರ್ ಮಾಡ್ಕೊ.
ಕ್ಷಮ ತಿನ್ನು.
ದೀಕ್ಷಾ ಬಾ ಮಗ.
ನಂಗೊಂಚೂರು ಕೊಡಿ ಮಮ್ಮ. ಆಂಟಿ ಸೂಪರ್ ಆಗಿದೆ, thank you.
ಬೀಳಕಾಯಿ ಏನು?
ಎಲ್ಲಿ ಬಿದ್ರಿ?
ಬಾಳೆಹಣ್ಣು.
ಈ ಪೋರ್ಷನ್ ಚೆನ್ನಾಗಿ ಮಾಡ್ಕೊಂಡಿದ್ದೀರ ಆಂಟಿ ನೀವು ಒಳ್ಳೆ.
ಕತ್ತಿ ತಿನ್ನು.
ಅವ್ರ ಮೇಲೆ ಹಣ್ಣು ಆಗ್ಲ.
ನಂಗೊಂದ್ಸಲ ಟೋಪಿ ಕೊಡಿ.
ಎಲ್ಲ ಒಕ್ಕಿದು ಮಿಷನ್.
ಚೆನ್ನಾಗಿದ್ಯಾ?
ಮೊನ್ನೆ ಇದು ಬೋರ್ ಮಾಡಕ್.
ಬರ್ಲಾ ಆಂಟಿ? ಬನ್ನಿ ಒಂದ್ಸಲ ಹಾಸನಿಗೆ. ಹಾ?
ಒಂದ್ಸರಿ ಬನ್ನಿ, ಎಲ್ಲ ನೋಡ್ಕಿ.
ಶರತನ್ ಜೊತೆ. ಹಾ? ಬರ್ಲಾ ಆಂಟಿ? Thank you ಟೋಪಿ ಕೊಟ್ಟಿದ್ದಕ್ಕೆ. ಎಲ್ಲ ಕಡೆನೂ ತುಳಸಿ ಕಟ್ಟಿ ಸಖತ್ತಾಗಿರುತ್ತೆ ಇಲ್ಲಿ. ಅಲ್ಲಿಗೆ ಹೋಗಂಗಿಲ್ಲ ಇನ್ನ. ಅಲ್ಲಿ ಮಳೆ ಬಂದಿದೆ, ಒದ್ದೆ ಆಗೋಗಿದೆ.
ಯಡೂರಿಗೆ ಹೋಗಿ ಬರ್ತೀನಿ ಆಯ್ತಾ? ಹಾ, ನಾನು ಬರ್ಲ ಮಗ, ಅದಕ್ಕೆ ನಂಗೆ ಗೊತ್ತು. ಮೊಬೈಲ್ ತಗೋ ಬಾ.
ಮೊಬೈಲ್ ತಗೊಬರ್ಬೇಕಾ?
ಮಕ್ಕಳು.
ಇಲ್ಲ, ಇನ್ ಬ್ಯಾಕ್ ವಾಟ್ರಿಗೆ ಯಾರು ಹೋಗಲ್ಲ.
ಯಾಕಂದ್ರೆ ನಿನ್ನೆಂದ ಕೊಡು ಮತ್ತೆ ಇವತ್ತು.
ಊಟ ಮುಗಿಸ್ಕೊಂಡು ಇನ್ನೇನು ಹೊರಡದೆ.
ನಿನ್ನೆ ಒಂದು ಬಚ್ಚವ್ ಏನಂದ್ರೆ ನೀರು ಬಿಸಿ ಇತ್ತು. ಹಾಗಾಗಿ ಯಾಕಂದ್ರೆ ನಂಗೆ ನಿನ್ನೆ ಅವಳು ಸುಧಾರಿಸ್ತಕ್ಕಂಥ ಸಾಕಾಗೋಯ್ತು.
ಅಲ್ಲಿಗಾದ್ರೂ ಹೋಗ್ಬಿಟ್ಟು ಆಟ ಆಡ್ಕೊಬ್ರು ಅನ್ಕೊಂಡು.
ಒಂದೇ ಹೊತ್ತು ಕಾರು ಹೊಡೆಯತ್ತೆ.
ಕಾಟ್ಲಮ್ಮಿನ ಮಂಜಣ್ಣದು.
ರವು.
ಹಾ, ಮಾಡಿಸ್ತೀವಿ.
ಇಲ್ಲೇ ಹೊರಗಡೆ ಮಾಡಿಸೋದು ಹೊರಗಡೆ ಚೆನ್ನಾಗಿರುತ್ತೆ.
ಎಷ್ಟು ದೊಡ್ಡ ಬೇಕಾ?
ಏನು?
ಎಣ್ಣೆಲಿ ಕರಿಯದ ಮಂಜು?
ಬಕೆಟಿಗೆ ತಗೊಬಂದು ಇಲ್ಲೇ ಮಾಡಿಸಿ.
ಎಣ್ಣೆ ಅಂದ್ರೆ ಎಣ್ಣೆ, ಇಲ್ಲ ಅಂದ್ರೆ ಇದು ದೋಸೆ ಹಂಚಿಲ್ಲ.
ದೋಸೆ ಮಸಾಲೆ ಹಾಕಿಡಿ ನೋಡ. ಸಾಂಬಾರ್.
ನಾವು ಬಸ್ರಿಗೆ ಮಾವಿನ ಹಣ್ಣು ಕೊಟ್ರೆ ಅವ್ರವ್ರ ಯಜಮಾನ್ರಿಗೆ ತಂದು ಕೊಟ್ಟವ್ರೆ.
ಚಿಕನ್ ಸಾರು ಐತಾ? ಫ್ರೈ ಮಾಡ್ಬಿಡೋಣ.
ಫ್ರೈ ಬೇಡ, ಸಾಂಬಾರ್ ಮಾಡು.
ಅದು ಬೇಡ. ಅವೆಲ್ಲ ಇಲ್ಲಿ.
ಎಷ್ಟದು? ಒಂದು 2.5 ಕೆಜಿ ಇತ್ತಾ?
ಒಟ್ಟು 3.5 ಕೆಜಿನ ಎಷ್ಟು?
<laughs>
ತಗೊಂಡಾಗ ದೂರ ಹೆಸರು ಮರೆ, ಅದು ಏನಕ್ಕೆ ಶಿವ ಬಿಡ.
ಎಲ್ರಿ ಎಲ್ರಿ.
ಒಳ್ಳೇದು, ಕೆಟ್ಟ ರಕ್ತ ಎಲ್ಲ.
ಅದ್ನ ಏನ್ ದೂರ ಹೆಸರು, ಮಕ್ಳಿಗೆಲ್ಲ ಪ್ಯಾಂಟ್ ಒಳಗೆ ಹತ್ಕತ್ತು.
ಅಲ್ಲ, ಅದು ಕೆಟ್ಟ ರಕ್ತ ಹೀರ್ಕೊಳ್ಳುತ್ತೆ. ಅಲ್ಲಿ ಹೀರ್ಕತಾ ಇದೆ ಆಲ್ರೆಡಿ.
ಬಿದ್ದೋಗುತ್ತೆ ಅಷ್ಟೇ, ಮತ್ತೇನು ಮಾಡಲ್ಲ ಅದು.
ನೋಡಲ್ಲ ಎಷ್ಟಪ್ಪ ಹೀರ್ಕತ್ತು ಅಂತ ಅಷ್ಟು ಬೇಗ ಎಸಿಯ. ಹ್ಮ್.
ದಪ್ಪ ಆಗ್ತಿದೆ.
ತೆಳು ಚರ್ಮ ಅಲ್ಲ, ಬೇಗ ಯಾವ್ದು ಬಿಡ್ತದೆ ಈಗ ರಕ್ತ ಹಂಗೆ ಇಟ್ಕ.
ಹೀರ್ಕೊಳ್ಳೋದು ಕೆಟ್ಟ ರಕ್ತ, ಕೆಟ್ಟ ರಕ್ತ ಹೀರ್ಬಿಡುತ್ತೆ. ಅದು ಸಿಗ್ಲ ಸರಿಯಾಗಿ.
ಕಚ್ಕೊಂಡಿಲ್ಲ ಇನ್ನೂ ಅದು.
ಇವನು ಯಪ್ಪ, ಮೈ ಜುಮ್ಮಂತ ಇದೆ.
ನೋಡಲ್ಲಿ ಹೆಂಗ್ ಬಿಡ್ಕೊಂಡವನೇ ಯಪ್ಪ.
ಯಶು ಕೆಟ್ಟ ರಕ್ತ ಮಾಡುತ್ತೆ ಅಂತ ಅವನಿ.
ಎಷ್ಟು ಕುಡಿತದೋ ಅಷ್ಟೇ ಬಿದ್ದೋಗ್ಬೇಕು. ಬ್ಲಡ್ ಕಟ್ಟಲ್ಲ.
ನಮ್ಮ ಅಮ್ಮನ ಮೈ ಮೇಲೆ ಬಿಡಿ.
ಏ ಸುಮ್ಮನೆ ಹೋಗ ಮರೆ, ನೀನು ಅತಿಯಾಗಿ ಮಾತಾಡ್ಬೇಡ.
ವೀಣಾಕೊಂಡ್ ಕುಡೀರಿ.
ಏನ ಯಪ್ಪ, ಇದು ಜಾನು ಒಂದು ಕೊಡ್ಲೇನ ಜಾನು? ನಿಮ್ಮ ಅಪ್ಪನ್ ಡೈಲಿ.
ವೀಣಾಕೊಂಡ್ ಕೊಡ್ರಿ.
ಯಪ್ಪ.
ಹೋಗಿ ಸ್ನಾನ ಮಾಡು, ರೆಡಿ ಹೋಗು.
ಅವರೆಲ್ಲ ರಾತ್ರಿ ಮಾಡಾರ್ ಮಾಡೋ ಡೌಟು. ಪ್ಯಾಂಟ್ ಚೇಂಜ್ ಮಾಡ್ಕೊಳಾಗ ಹೋಗೈತೆ.
ಕರೆಂಟ್ ಇಲ್ಲ.
ಇಲ್ಲಿ ನಾವು ತಿನ್ನಿಲ್ಲ.
ಚೆನ್ನಾಗಿ ಕೂತವ್ ನೀವು. ನಮಗೋಸ್ಕರ ಫ್ರೆಶ್ ಆಗಿ ಹಿಡಿಸ್ಕೊಂಡು ಬಂದು ತವಾ ಫ್ರೈಗೆ ರವಾನ ಹಾಕ್ತೀರಾ ನೀವು? ಇವಳು ಡೈಲಿ ಅಂದರೆ ಡೈಲಿ ಎಲ್ಲ ಜಾಸ್ತಿ ಫಿಶ್ ಮಾಡ್ತಾಳಂತೆ. ಹಾಗೆ ಇವಳಿಗೆ ಈ ಡಿಪಾರ್ಟ್ಮೆಂಟ್ ಇವತ್ತು ಇವಳಿಗೆ ಸಿಕ್ಬಿಟ್ಟಿದೆ ಫಿಶ್ ಮಾಡೋದು. ಯಾರು ಯಾರು ಫಿಶ್ ಮಾಡಲ್ಲ. ಯಾವುದು?
ನಮಗೆ ಅಂತ ಮಾಮ ಏಲಕ್ಕಿ ಗಿಡ ಮತ್ತು ಪಲಾವ್ ಎಲೆ ಗಿಡ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದಾರೆ ತಗೊಂಡೋಗೋಕ್ಕೆ.
ಇದ್ರಲ್ಲಿ ಸುಮಾರು ಮಾಡ್ಬೋದಲ್ಲ ಮಾಮ?
ಓ, ಇದೆಲ್ಲ ಸುಮಾರು ಮಾಡ್ಬೋದು. ಸುಮಾರು ಗಿಡ ಆಗುತ್ತೆ. 2 ವರ್ಷ ಹೋಗ್ಬಿಟ್ರೆ ಸಖತ್ ಗಿಡ ಬರ್ತದೆ, ಆಮೇಲೆ ಒಳ್ಳೆ ಕರೆ ಬರ್ತದೆ.
ಆ ಕಡೆ ನಮ್ಮ ಕಡೆ ಮಂಗ ಎಂಥದಿಲ್ಲ, ಆವಿದಾವ.
ಇಲ್ಲ, ಬಂದ್ಬಿಡ್ತದೆ, ಚೆನ್ನಾಗಿ ಬರ್ತದೆ ಗಿಡ ಇದೆ.
ರೀ, ಏಲಕ್ಕಿ ಗಿಡ.
ಕೋಡಿಗೆ ಬರೋದು ವೆದರಿಗೆ ಅದು ಇನ್ನೇನಾಗುತ್ತೋ ಗೊತ್ತಿಲ್ಲ.
ಇಲ್ಲಪ್ಪ, ಅಲ್ಲಿ ಬರ್ತದೆ.
ಬರಲ್ಲ.
ನಮ್ಮ ಕಡೆ ಎಲ್ಲ ಹಾಕಿ ಸುಟ್ಟು ಹೋಗೋರು.
ಬರ್ತದೆ. ನೀರು ಬಿಡ್ಬೇಕಷ್ಟೇ, ಕೋಲ್ಡ್ ಮುಖ್ಯ ಅಂತಲ್ಲ ಇದಕ್ಕೆ. ನೀರು 24 ಗಂಟೆ ಏನ್ ಬೇಡ.
24 ಗಂಟೆ ನೀರು ಇರ್ಬೇಕು. ಥಂಡಿ ಇರ್ಬೇಕು.
ಇವ್ರದೆಲ್ಲ ಜೆಟ್ ಆರ್ತದಲ್ಲ ಬಾ, ತೆಂಗಿನ ಗಿಡಕ್ಕೆಲ್ಲ ಜೆಟ್ ಆಡ್ತೀರಲ್ಲ ನೀವು ಮತ್ತೆ.
ಎಂಡ್ ಕ್ಯಾಪು ಎಲ್ಲ ಹಾಕಿರಲ್ಲ ನಮ್ಮ ಹೊಲದಲ್ಲಿ.
ಹಾಂ.
ಬಂದೈತೆ. ನಮ್ಮ ಫ್ರೆಂಡೇ ಹಾಕೊಂಡು 4 ಎಕರೆ, 4 ಎಕರೆ ಹಾಕೊಂಡು.
ಬರ್ತದೆ, ಬರ್ತದೆ ಅದು. ನೀರು ಇದ್ದಿರ್ತದೆ ಅಷ್ಟೇ, ನೀರಿಗೆ ಬೇಕಷ್ಟೇ. ನೀರಂದ್ರೆ ನೀವು ವಾರದಲ್ಲಿ ನೀವು ತೆಂಗಿಗೆಲ್ಲ ಹೊಡಿಯಲ್ಲ ನೀರು, ಜೋಳಕ್ಕೆ ಇದಕ್ಕೆಲ್ಲ.
ಏನು ಕಳೆ ಒಂದು ಕೀಳೋದು, ಅದನ್ನ ಹಂಗೆ ಕಟ್ ಮಾಡ್ಕೊಂಡು ಒಣಸೋದು ಅಷ್ಟೇ. ಏನದು 2000 3000 ಕೆಜಿ?
ಬಂದ್ಬಿಡ್ತದೆ ಅದು. ಆಗಿಲ್ಲೆಲ್ಲ ಕರೆ ಇತ್ತು ವ್ಯವಸ್ಥೆ.
ಏನ್ 450 ಯಾಲಕ್ಕಿ?
ಜಾಸ್ತಿ ಇದೆ.
ಅಂತ ಮಾತಾಡ್ತೀರಿ ಬಾಬಾ. ಯಾಲಕ್ಕಿ 2,500-3,000 ರೂಪಾಯಿ ಕೆಜಿಗೆ.
ಇದು ಆಗ ಇಲ್ಲಿ ಲೂಟಿ ಜಾಸ್ತಿ, ಮಂಗಗಳೆಲ್ಲ ಜಾಸ್ತಿ.
ಮಂಗ.
ಈಗ 24 ಗಂಟೆ ಕಾಯ್ತಾ ಇರಕ್ ಬರಲ್ಲ ಇಲ್ಲಿ.
ಕ್ಯಾರೆ ಅವೆಲ್ಲ ತಿಂತ.
ಮಂಗ, ಹಾವು ಎಲ್ಲ ತಿಂತಾವ.
ಇವಳೇನು ಲೆಫ್ಟ್ ಹ್ಯಾಂಡಾ?
ಹಾ, ತಿನ್ನೋದು ಲೆಫ್ಟ್ ಹ್ಯಾಂಡು, ಬರೆಯೋದು ಲೆಫ್ಟ್ ಹ್ಯಾಂಡು, ಎಲ್ಲ ಲೆಫ್ಟ್ ಹ್ಯಾಂಡ್.
ಏನ್ ಶಿವನ್ಯ, ಹ್ಯಾಂಡ್ ರೈಟಿಂಗ್ ಎಲ್ಲ ಚೆನ್ನಾಗಾಗುತ್ತಾ?
ಕಲ್ಸ್ಬೇಕಾದ್ರೆ ಕಷ್ಟ ಆಗಿತ್ತು. ಆನ ಹಿಂಗ್ ಬರಿ ಅಂದ್ರೆ ಎಡದೆ ಕೈಯಲ್ಲ, ಹಿಂಗ್ ಬರಿ ಅಂದ್ರೆ ಹಿಂಗ್ ಬರಿಯೋಳು ಉಲ್ಟಾ. ಅಮ್ಮ ಹೊಡೆದು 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 ಅಂತೂ ಬರಿತಾಳೆ.
ಬಿಳಿ ಸ್ಮೈಲ್ ಅಂದ್ರೆ.
ಸ್ಮೈಲು ಬಿಳಿ ಮಾಮ. ಏನ್ ಹೇಳ್ತಾ ಇದ್ದಾರೆ ಅಜ್ಜಿ? ಹಾ? ಯಾರು ನಿಮ್ಮ ಮಗ್ಳಿಗ? ನಿಮ್ಮ ಮಗಳಿಗೆ ನೀವ್ ಹೇಳ್ಬೇಕು, ನಾನು ಹೇಳೋಣ?
ನೀವು ಹೇಳಿದ್ರೆ ಆಗ್ತದೆ. ನಾವೇ ತಗೊಂಡಿದ್ದೇನೆ ಮಾಡ್ತಿರ್ತೀವಿ, ಎಂತಾದ್ರು ಕೆಲಸ ನಮ್ಗೆ ಗೊತ್ತಿಲ್ಲದೇನೆ ಮಾಡ್ತೀವಿ. ನೀವು ಬುದ್ಧಿ ಹೇಳಿ ಹಂಗಲ್ಲ ಹಿಂಗೆ ಅಂತ ತಗೋಬೇಕು. ನೀ ಏನಂತಾರ?
ಬರ್ತಾ ಇರ್ರಿ, ಹೋಯ್ತಾ ಇರ್ರಿ ತವ್ರ ಮನೆಗೆ, ಆ ತಾಯಿ ನೋಡ್ತಾ ಇರ್ರಿ ಅಂತ.
ಮಣಿ ಫೋನ್ ಮಾಡಿ ಹೇಳೋಣಂತೆ ಸ್ಕೂಲ್ ಫಂಕ್ಷನ್ಗೆ.
ಯಾರಿಗೆ?
ಅಮ್ಮಂಗೆ.
ಹೌದಾ?
ಹೇಳಿದ್ ನಾನು ಸ್ಕೂಲ್ ಫಂಕ್ಷನ್.
ಬರ್ಬೇಕು ತಾನೆ ಮತ್ತೆ.
ಎಲ್ಲ ಬಂದಿದ್ರು, ನಮ್ಮ ಅತ್ತಂದು ಬರ್ಲಿಲ್ಲ, ಎಲ್ಲರಿಗೂ ಹೇಳಿದ್ರು ಅಂತ.
ಬರ್ಬೇಕು ತಾನೆ.
ಯಾರ್ಯಾರಿದ್ರು
ನಾನು ಫ್ರೀ ಆಗಿದ್ದೀನಿ, ನಾನು ಮನೇಲಿ ಯಾರಾದ್ರು ನೋಡ್ಕೊಳ್ಳೋ ಅಂತಾರೆ ಫ್ರೀ ಆಗಿದ್ರೆ.
ಅದಕ್ಕೆ ಹೋಗಿ.
ಹ್ಞೂ, ಅದಕ್ಕೆ ಕಳ್ಕೊಂಡು ಹೋಗೋ ನಡ್ರಿ ಹೊರಟಿದ್ದೆ.
ಅದಕ್ಕೆ ಹೋಗಿ. ಹೋಗಕ್ಕಾಗಲ್ಲ.
ಆ ಥರ ನಂಜಲ್ಲ, ಪ್ರೆಗ್ನೆಂಟ್ ಅವರೆಲ್ಲ ತಿಂದ್ರೆ ಇದಾಗ್ತದೆ.
ಏಯ್, ನಂಜು ಅಂದ್ರೆ ಒಂದೇ, ನಂಜು ಅನ್ನೋದು ಒಂದೇ ಪದ.
ಎಲ್ಲ ಪದ ಒಂದೇ.
ಮೀನಲ್ಲಿ ನಂಜು ಅಂತ ಇರುತ್ತೆ.
ಈಗ 5 ವರ್ಷ ಆಯ್ತಾ? 5 ವರ್ಷ ಆಯ್ತು.
ಹೌದು, ಬಂದಿದ್ದಾರೆ ಒಂದೊಂದು ವರ್ಷ.
ಆದ್ರೂ ಬಿಟ್ಟು ಹೊರಡ್ತಾ ಇದೀವಿ ಉಳ್ಕೊಪ್ಪನ. ನಿಜ ಬೇಜಾರಾಯ್ತೈತೆ ಅಮ್ಮ.
ಆಯ್ತು ಬಾ, ಬಂದ ನಮಗೆ ಬರೋದು ಕಷ್ಟ. ಹಿಂಗೆ ನಾವು ಅನಿವಾರ್ಯ ಹೆಂಗೆಗಳು ನಾವು ಬರೋದು ಕಷ್ಟ. ಹಿಂಗೆ ನೀವೇ ಏನಾದ್ರು ಬರ್ತಾ ಇರ್ಬೇಕಷ್ಟೇ. ಲಾಂಗ್ ಟೈಮ್ ಆಗಿದೆ ಸರಿ.
ನೀವು ಬನ್ನಿ ಒಂದ್ಸಲ.
ಬರ್ತೀನಿ. ನಾ ಬರ್ತೀನಿ, ನಿಮ್ಮ ಮನೆಗೆಲ್ಲ ಬಂದು ಬರ್ತೀನಿ. ಎಂತ ಮಾಡ್ತೇವೆ, ಒಬ್ರು ಬಿಟ್ಟು ಒಬ್ರು ಇರಂಗಿಲ್ಲ. ಈಗ ಅಜ್ಜಿ ವಯಸ್ಸಾದ ಬರಂಗಿಲ್ಲ. ಇನ್ನೆಲ್ಲ ಹಿಂಗೆ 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 ಇದೆಲ್ಲ ಆಗ್ಬೇಕು ಇನ್ನೆಲ್ಲ. ಇನ್ನು ಯಾವ ಎಲ್ಲ ಒಟ್ಟಾಗಿ ಬರ್ತೀವಿ ಅಂತ ಗೊತ್ತಿಲ್ಲ. ಇವ್ರ ಜೊತೆ ಬರ್ಬೇಕಂದ್ರೆ ಅವಾಗ ನಮ್ಗೆ ಇಲ್ಲಿ ಎಂಥದೋ ಸಮಸ್ಯೆ ಆಗ್ಬಿಡ್ತು.
ಇನ್ನು ಇವಳ್ದು ಆರೈಕೆ ಅದು ಇದು.
ಇನ್ನು ಅದಕ್ಕೆ ಅದು ಇದು ಅಂತ ಇನ್ನು ನಮ್ಗೆ ಇನ್ನೊಂದು ವರ್ಷ.
Thanks ಕಣ. ಪಾಪ ಅವ್ನು ಫೋನ್ ಮಾಡಿ ಹೇಳಿದಕ್ಕೆ ನಮಗೋಸ್ಕರ ಬಂದೆ ನೀನು, ಆ? ಅಜ್ಜಿ ಬರ್ತೀನಿ. ಆ? ಆ? ಆಯ್ತಾ? ಹ್ಮ್. ಅಳ್ಬಾರ್ದು. ಯಾಕೆ ಅಳ್ತಾ ಇದ್ದೀರಾ? ಹಾ, ಇಲ್ಲಿದೆ ಅಜ್ಜಿ ಅಳ್ತಾ ಇದೆ ನೋಡಿ ಬನ್ನಿ ಅಲ್ಲಿ.
ಬರ್ತೀನಿ.
ಅಲ್ಲಿ ನೋಡಿ ಅಲ್ಲಿ.
ಬರ್ತೀನಿ, ಗೊತ್ತಾಯ್ತು ತಾಳೆ. ಇನ್ನೂ ಒಂದು ಎರಡು ಮೂರು ಸತಿ ಬರೋತಕ್ಕೆ ಇರ್ತೀರಿ ನೀವು, ಏನು ಆಗಲ್ಲ.
ನಾನು ಅಮ್ಮಂದು ಮಾಡ್ತಾ ಇರೋದು. ಮುತ್ತಜ್ಜಿ.
ಶ್ವೇತಾ ನಂಗೆ ಇದು ಕಳಿಸು, ಮಿಸ್ ಮಾಡ್ದಂಗೆ.
ನಿಮ್ಗೇನೋ ಹುಷಾರಿಲ್ಲ ಅಂದ್ರೆ ಇವ್ ಕುಡ್ದಾನೆ ಅಂತ ಅರ್ಥ. ಕಾಲಿಗೆ ಹೆಂಗ್ ಇಟ್ಕೊತೀರ ಅದು?
ನಾನು ಹೆಂಗೋ ಕೊಡ್ತೀನಿ ಬಾ ನೀನು.
ಬೃಂದಾವನ ದೇವಸ್ಥಾನದಲ್ಲಿ.
ಬಾಯ್ ಬಾಯ್ ಮಣಿಯಣ್ಣ, ಬಾಯ್. ಅನಿತಾ, ಗ್ಲಾಸ್ ಇಳಿಸಿ. ಗ್ಲಾಸ್ ಗ್ಲಾಸ್ ಇಳಿಸಿ. ಬಾಯ್.
ಈ ನನ್ನ ಮಗ ಪ್ಲೇಯರ್ ಆಗ್ಲಿ, ಅವನಾರ ಯಶಾರ ಆಗ್ಲಿ. ಏನೋ ಮಣಿ, ಯಶನಾರ ಒಳ್ಳೆ ಪ್ಲೇಯರ್ ಆಗ್ಲಿ. ಏನೋ.
ಬಾಯ್ ಬಾಯ್ ಬಾಯ್.
ಜಾಗ ಆಯ್ತಾ ಶ್ವೇತತ್ತೆ?
ಹ್ಞೂ ಕಣಮ್ಮ.
ನಿನಗಿಂತ ಅನ್ಸುತ್ತಾ? ಸರಿ, ಈ ಕಡೆ ಬಾ.
ಈಗ
ಅಮ್ಮಮ್ಮ ಅಳ್ತಾವ್ರೆ.
ತಡ್ರಪ್ಪ, ಗಾಳಿ ಆಡ್ಲಿ. ಟೈಮ್ ತಗೊಳುತ್ತೆ ಈಗ ಹೋಯ್ತಾ ಗಾಳಿ ಆಡುತ್ತೆ.
ಅಮ್ಮ, ಮುಂದಿನ ವರ್ಷಕ್ಕೆ ಮತ್ತೆ ಬಿಡ ಬರೋಣ ಸುಮ್ಮನೆ. ನೀವು ಬರ್ತೀರಾ? ಆಯ್ತು, ನೆಕ್ಸ್ಟ್ ಇಯರ್ ಎಲ್ಲ ಮತ್ತೆ ಉಳ್ಕೊಪ್ಪ ಬರೋಣ. ಅಮ್ಮ ಫೀಲ್ ಮಾಡ್ಕೊಂತ ಐತೆ, ಅಳ್ತಿಲ್ಲ.
ಇಲ್ಲ ಕಣೆ.
ಏನೋ ಉಳ್ಕೊಪ್ಪದ ನಂಟೆ ಹಂಗೆ ಬೇಜಾರಾಗೋಯ್ತು. ನೋಡಿದ್ರಲ್ಲ ಉಳ್ಕೊಪ್ಪದ ವಿಡಿಯೋ. ಇನ್ನು ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಹಿಂಗೆ ದಿಢೀರಂತ ಒಂದಿನ ಹೋಗೋದು, ಅಜ್ಜಿ ಮಾತಾಡ್ಸ್ಕೊಬರೋದು. ಸೊ ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.